ನಮಸ್ತೆ ಫ್ರೆಂಡ್ಸ್, ಇವತ್ತು ನಾನೊಂದು ಫರ್ಟಿಲೈಸರನ್ನು ಹೇಳ್ತೀನಿ. ಇದು ತುಂಬಾ ಗಿಡಗಳಿಗೆಲ್ಲ ಒಳ್ಳೆಯದು, ಗ್ರೋತ್ ಆಗಲಿಕ್ಕೆ ಮತ್ತು ಗುಲಾಬಿ ಗಿಡ, ದಾಸವಾಳ ಗಿಡ ಮತ್ತು ತರಕಾರಿ ಗಿಡಗಳಲ್ಲಿ ಹೊಸ ಚಿಗುರು ಬಂದು ಹೂವೆಲ್ಲ ಕಾಯಾಗಲಿಕ್ಕೆ ಇದು ತುಂಬಾ ಹೆಲ್ಪ್ ಆಗುತ್ತೆ. ಹೂವೆಲ್ಲ ಉದುರದೇ ಹೋದ ಹಾಗೆ ಇದು ತಡೆಯುತ್ತೆ. ಮಣ್ಣಿನಲ್ಲಿ ಸೂಕ್ಷ್ಮಾಣುಜೀವಿಗಳು ಹೆಚ್ಚಾಗಲಿಕ್ಕೆ ಹೆಲ್ಪ್ ಆಗುತ್ತೆ. ಮಣ್ಣಿನಲ್ಲಿ ಎರೆಹುಳು ಹೆಚ್ಚಾಗತ್ತೆ. ಇದು ಅನಾದಿ ಕಾಲದಿಂದಲೂ ಬಳಸ್ತಾ ಇರುವಂಥ ಫರ್ಟಿಲೈಸರು. ಇದನ್ನು ನೀವು ಹಾಕೋದ್ರಿಂದ ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ. ನೋಡಿ, ಎಷ್ಟು ದೊಡ್ಡ ದೊಡ್ಡ ಸೈಜಲ್ಲಿ ಗುಲಾಬಿ ಹೂವೆಲ್ಲ ಆಗತ್ತೆ. ಗುಲಾಬಿ ಹೂವು, ದಾಸವಾಳ ಎಲ್ಲ ದೊಡ್ಡ ದೊಡ್ಡ ಸೈಜಲ್ಲಿ ಗಿಡ ತುಂಬ ಹೂವಾಗುತ್ತೆ. ನಾವು ಇದನ್ನು ಹಾಕೋದ್ರಿಂದ ನೋಡಿ ಎಷ್ಟು ಚೆನ್ನಾಗಿ ಹೂವಾಗಿದೆ ಅಂತ, ತುಂಬ ಚೆನ್ನಾಗಿ ಹೂವಾಗ್ತಾ ಇದೆ. ನಾವು ಗುಲಾಬಿ ಗಿಡಗಳನ್ನೆಲ್ಲ ಕಟ್ ಮಾಡ್ತಾ ಬಂದರೆ ಹೊಸ ಚಿಗುರು ಬರುತ್ತೆ, ಆಗ ದೊಡ್ಡ ದೊಡ್ಡ ಸೈಜಲ್ಲಿ ಹೂವಾಗುತ್ತೆ ಇದನ್ನು ಹಾಕೋದ್ರಿಂದ. ಹಾಗಾದರೆ ಆ ಫರ್ಟಿಲೈಸರ್ ಯಾವುದು, ಅದು ಹೇಗೆ ಹಾಕೋದು ಮತ್ತು ಎಷ್ಟು ಹಾಕೋದು, ಪ್ರಮಾಣ ಎಲ್ಲ ತುಂಬ ಮುಖ್ಯ ಆಗಿರುತ್ತೆ. ಅದೆಲ್ಲ ಹೇಳ್ತೀನಿ. ನೀವು ನನ್ನ ಚಾನಲ್ಗೆ ಹೊಸಬರಾದರೆ, ಅಂದರೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿಬಿಡಿ ಫ್ರೆಂಡ್ಸ್. ನಿಮ್ಮ ಲೈಕ್ ನನಗೆ ಇನ್ನೂ ಹೆಚ್ಚೆಚ್ಚು ವಿಷಯಗಳನ್ನು ತರಲಿಕ್ಕೆ ಹೆಲ್ಪ್ ಆಗುತ್ತೆ, ಗಾರ್ಡನಿಂಗ್ ಮಾಡಲಿಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ನೋಡಿ, ಗಾರ್ಡನ್ ಅನ್ನೋದು ಒಂದು ದಿನದ ಕೆಲಸ ಅಲ್ಲ, ಪ್ರತಿ ದಿನದ ಕೆಲಸ ಅಂತಲೇ ಹೇಳ್ಬೋದು. ಆದರೆ ಅದರಿಂದ ನಮಗೆ ಎನರ್ಜಿ ಬರುತ್ತೆ ಮತ್ತು ಒಂದಷ್ಟು ಖುಷಿ ಕೊಡತ್ತೆ. ಯಾವುದೇ ರೀತಿಯ ತೊಂದರೆ ಆಗಲ್ಲ. ಮಾನಸಿಕವಾಗಿ ನಾವು ಹೆಲ್ದಿಯಾಗಿರಲಿಕ್ಕೆ ಈ ಗಾರ್ಡನಿಂಗ್ ತುಂಬ ಒಳ್ಳೆಯದು. ನಾವು ಅದನ್ನು ಕೇರ್ ಮಾಡಿದಷ್ಟು ಅದು ನಮಗೆ ಹೂವು ಕೊಡತ್ತೆ ಮತ್ತು ತರಕಾರಿ ಗಿಡದಲ್ಲಿ ಕಾಯಿ ಕೊಡತ್ತೆ. ನಾನಿವತ್ತು ಸಗಣಿನ ಯಾವ ರೀತಿ ಗಿಡಗಳಿಗೆ ಹಾಕಬೇಕು ಮತ್ತು ಅದನ್ನು ಎಷ್ಟು ಪ್ರಮಾಣದಲ್ಲಿ ಹಾಕಬೇಕು, ಮತ್ತು ನಾನು ಇವತ್ತು ಒಂದಷ್ಟು ಮನೆ ಒಳಗಡೆ ಅಂತ ನಾವು ಅಡುಗೆಗೆ ಬಳಸುವಂಥ ಈ ಬೇಳೆ ತೊಳೆದ ನೀರು, ಅಕ್ಕಿ ತೊಳೆದ ನೀರು ಅವನ್ನೆಲ್ಲ ಸ್ಟೋರ್ ಮಾಡಿ ಇಟ್ಕೊಂಡು ಒಂದು 2 ಅಥವಾ 3 ದಿವಸ ಇಟ್ಕೊಂಡು ಆಮೇಲೆ ಹಾಕೋದನ್ನು ತೋರಿಸ್ತೀನಿ ನಾನಿವತ್ತು. ಅದು ಹೇಗೆ ಎಷ್ಟು ಹಾಕಬೇಕು ಅನ್ನೋದನ್ನು ವಿಡಿಯೋ ಪೂರ್ತಿಯಾಗಿ ನೋಡಿ. ನಾನು ಒಂದು ವಿಡಿಯೋದಲ್ಲಿ ಸಗಣಿನ ಡೈರೆಕ್ಟಾಗಿ ಹಸಿ ಸಗಣಿನ ಗಿಡಕ್ಕೆ ಹಾಕಬಾರ್ದು ಅಂತ ಹೇಳಿದ್ದೆ. ಹಾಗಾಗಿ ಅದನ್ನು ಹೇಗೆ ಹಾಕಬೇಕು ಅನ್ನೋದನ್ನು ಹೇಳಿ ಅಂತ ಒಬ್ಬರು ಹೇಳಿದರು. ಹಾಗಾಗಿ ಪ್ರಮಾಣನೂ ಕೂಡ ನಾನಿಲ್ಲಿ ಹೇಳ್ತೀನಿ. ನೀವು ಆ ಸಗಣಿ ಹಸಿತಾಗಿ ಸಿಕ್ಕಾಗ ಅದನ್ನು ಬಳಸೋ ಬದಲು ನಾವು ಅದನ್ನು ಬೆರಣಿಯಾಗಿ ಒಣಗಿಸಿ ಗಿಡಗಳಿಗೆ ಹಾಕೋದ್ರಿಂದ, ಆಮೇಲೆ ಹಾಕೋದ್ರಿಂದ ಒಂದಷ್ಟು ಹೆಲ್ಪ್ ಆಗತ್ತೆ. ಇಲ್ಲಾಂದರೆ ಹಸಿ ಸಗಣಿ ಗಿಡಗಳನ್ನು ಹಾಳು ಮಾಡತ್ತೆ. ಅಂದರೆ ಅದರಲ್ಲಿರುವಂಥ ನಾವು ಹಸಿತಾಗಿ ಹಾಕಿದಾಗ ಗಿಡದ ಬುಡದಲ್ಲೇ ಅದು ಕೊಳೆಯುವಂಥ ಪ್ರೊಸೀಜರ್ ನಡೆಯುತ್ತೆ. ಆ ಪ್ರೊಸೀಜರ್ ನಡಿಬೇಕಾದ್ರೆ ಒಂದಷ್ಟು ಶಾಖಗಳು ಉತ್ಪತ್ತಿ ಆಗತ್ತೆ. ಆ ಶಾಖ ಉತ್ಪತ್ತಿಯಾಗಿ ಅದು ನಮ್ಮ ಗಿಡಕ್ಕೆ ಸುಡತ್ತೆ, ಸುಟ್ಟಾಗತ್ತೆ. ಹಾಗಾಗಿ ಅದನ್ನು ನಾವು ಹಸಿತ ಹಾಕಬಾರ್ದು. ನೀವು ಹಸಿತಾಗಿ ಸಿಕ್ಕಾಗ ಅದನ್ನು ನೀವು ಕಿಚನ್ ವೇಸ್ಟಿಗೆ ಹಾಕಿದರೆ ಕಿಚನ್ ವೇಸ್ಟ್ ಇನ್ನೂ ಹೆಚ್ಚು ಪವರ್ಫುಲ್ಲಾಗಿ ಆಗತ್ತೆ. ಇಲ್ಲ ಅಂದರೆ ಲಿಕ್ವಿಡ್ ಮಾಡಿ ಹಾಕ್ಬೋದು, ಮತ್ತು ಬೆರಣಿ ಮಾಡಿ ಹಾಕ್ಬೋದು. ಬೆರಣಿ ಮಾಡಿ ಇಟ್ಕೊಂಡು ನಿಮಗೆ ಯಾವಾಗ ಬೇಕೋ ಆವಾಗ ಲಿಕ್ವಿಡ್ ಮಾಡಿ ಹಾಕ್ಬೋದು. ಇಲ್ಲ ಗಿಡದ ಪಾಟಿಂಗ್ ಮಿಕ್ಸಿಗೆ ಕೂಡ ನಾವು ಆ ಬೆರಣಿನ ಸ್ವಲ್ಪ ಹುಡಿ ಹುಡಿ ಮಾಡಿ ಹಾಕ್ಬೋದು. ನೀವು ಒಂದು ಕಡೆ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಅದಕ್ಕೆ ಸ್ವಲ್ಪ ಎಲೆ ಅಥವಾ ಒಣಗಿದ ಎಲೆ ಎಲ್ಲವನ್ನು ಹಾಕ್ತಾ ಬಂದರೆ ಅದು ಒಳ್ಳೆ ಗೊಬ್ಬರ ಆಗತ್ತೆ. ಅದನ್ನು ನಾವು 6 ತಿಂಗಳ ನಂತರ ಅದನ್ನು ಉಪಯೋಗಿಸ್ಬೋದು. ನಾನಿಲ್ಲಿ ಅವನ್ನೆಲ್ಲ ಹೇಳ್ತಾ ಇದ್ದೀನಿ, ಯಾಕಂದರೆ ನಾನಿಲ್ಲಿ ಮಾಡಿಲ್ಲ, ಹಾಗಾಗಿ ಅವನ್ನೆಲ್ಲ ಹೇಳ್ತಾ ಇದ್ದೀನಿ. ಆದರೆ ಲಿಕ್ವಿಡನ್ನು ಯಾವ ಪ್ರಮಾಣದಲ್ಲಿ ಹಾಕಬೇಕು ಅಂತ ಮುಂದೆ ತೋರಿಸ್ತೀನಿ. ಇವೆಲ್ಲ ಮಾಡಿಕೊಂಡ್ರೆ ನೀವು ಸಗಣಿನ ಒಳ್ಳೆಯ ವಿಧಾನದಲ್ಲಿ ನಾವು ಗಿಡಗಳಿಗೆ ಹಾಕ್ಬೋದು. ಹಳೆ ಕಾಲದಲ್ಲೆಲ್ಲ ದನದ ಸಗಣಿನ ಹಾಗೆ ಒಂದು ಕಡೆ ಗುಂಡಿ ಮಾಡಿ ಅದಕ್ಕೆ ಸ್ವಲ್ಪ ಎಲೆಗಳನ್ನು ಅಥವಾ ಏನೋ ವೇಸ್ಟೇಜ್ ಎಲ್ಲ ಹಾಕಿ ಇಡ್ತಿದ್ರು. ಅದು ಆಮೇಲೆ ಚೆನ್ನಾಗಿ ಅದು ಕಂಪೋಸ್ಟ್ ಆಗಿ ಅದರೊಳಗೆ ಎರೆಹುಳೆಲ್ಲ ಉತ್ಪತ್ತಿಯಾಗಿ ಅದೆಲ್ಲ ಕಳೆತು ಚೆನ್ನಾಗಿ ಗೊಬ್ಬರ ಆಗ್ತಿತ್ತು. ಆಮೇಲೆ ಅದನ್ನು ಯೂಸ್ ಮಾಡ್ತಿದ್ರು. ನಾವು ಅದೇ ರೀತಿ ಮಾಡೋದ್ರಿಂದ ಒಂದಷ್ಟು ಗಿಡಗಳಿಗೆ ಪ್ರಯೋಜನ ಇದೆ. ನೋಡಿ, ನಾನಿಲ್ಲಿ 1 kg ಆಗುವಷ್ಟು, ನೋಡಿ ಆ ಕರಡಿಗೆಯಲ್ಲಿ 1 ಕರಡಿಗೆ ಅಷ್ಟು ಸಗಣಿ ಇತ್ತು. ಅದನ್ನು 20 ಲೀಟ್ರ್ ನೀರಿಗೆ ಹಾಕ್ಕೊಂಡಿದ್ದೀನಿ. ನೋಡಿ ಇಲ್ಲಿ 1 kg ಅಂತ ಸಗಣಿನ ನಾವಿಲ್ಲಿ 20 ಲೀಟ್ರಿಗೆ, ನೋಡಿ ಅದು ಯಾವ ಕಲರಲ್ಲಿ ಅದೇ ಅಂತ ನೋಡಿ. ಈ ಕಲರಲ್ಲಿದ್ದರೆ ಸಾಕು. ಇನ್ನೂ ತುಂಬ ಎಲ್ಲ ಮಾಡಿ ಹಾಕಿದರೆ ಪವರ್ ಇರಲ್ಲ. ಇನ್ನೊಂದು ಸ್ವಲ್ಪ ಲಿಕ್ವಿಡ್ ಬೇಕಾದರೆ ಹಾಕ್ಕೋಬೋದು, ನೀರನ್ನು ಬೇಕಾದರೂ ಹಾಕ್ಕೋಬೋದು. ಆದರೆ ಇನ್ನೂ ದಪ್ಪನಾಗಿ ಹಾಕ್ಕೊಂಡ್ರೆ ಗಿಡಗಳು ಸಾಯೋ ಸಾಧ್ಯತೆ ಇರುತ್ತೆ. ನೋಡಿ, ಈ ರೀತಿ 20 ಲೀಟ್ರ್ ಬಕೆಟಿಗೆ ನಾನು ಆ ಸಗಣಿನ ಹಾಕಿ ಮಿಕ್ಸ್ ಮಾಡಿ, ನೀವು ಇದನ್ನು ಬೇಕಾದರೆ ಒಂದು 4 ದಿವಸ 5 ದಿವಸ, ಈ ಚಳಿಗಾಲದಲ್ಲಾದರೆ ಒಂದು ವಾರ ಇಟ್ಟು ಹಾಕ್ಬೋದು. ಇಲ್ಲ ಅಂದರೆ ಹಾಗೆ ಕೂಡ ನೀವು ಇದನ್ನು ಹಾಕ್ಬೋದು. ಅದು ಸ್ವಲ್ಪ ವಾಸನೆ ಆಗುತ್ತಲ್ಲ, ಹಾಗಾಗಿ ಹೀಗೂ ಕೂಡ ಡೈರೆಕ್ಟಾಗಿ ಅದೇ ದಿನ ಸಿಕ್ಕಾಗ ಅದೇ ದಿನ ಕೂಡ ನಾವು ಈ ರೀತಿ ಲಿಕ್ವಿಡನ್ನು ಮಾಡಿ ಹಾಕ್ಬೋದು. ಹೀಗೆ ಹಾಕಿದರೂ ಕೂಡ ಗಿಡಕ್ಕೆ ಒಳ್ಳೆಯ ಫರ್ಟಿಲೈಸರ್ ಸಿಕ್ಕಾಗತ್ತೆ. ಇದರಲ್ಲಿರೋ ನೈಟ್ರೋಜನ್, ಪೊಟ್ಯಾಷಿಯಂ, ಕ್ಯಾಲ್ಸಿಯಂ ಎಲ್ಲ ಇರೋದ್ರಿಂದ, ಹೇರಳವಾಗಿರೋದ್ರಿಂದ ನಮ್ಮ ಗಿಡಗಳಿಗೆ ಹೊಸ ಗ್ರೋತ್ ಬರಲಿಕ್ಕೆಲ್ಲ ಹೆಲ್ಪ್ ಆಗತ್ತೆ. ನೋಡಿ, ಇದನ್ನು 20 ಲೀಟ್ರ್ ಮಾಡ್ಕೊಂಡಿದ್ದೀನಿ ನಾನು. ಹಾಗೆ ನೋಡಿ, ಇದು ಅಕ್ಕಿ ತೊಳೆದ ನೀರು, ಬೇಳೆ ತೊಳೆದ ನೀರು, ಅದಕ್ಕೆ ಸ್ವಲ್ಪ ಕಿಚನ್ ವೇಸ್ಟನ್ನು ಹಾಕ್ಕೊಂಡಿದ್ದೀನಿ. ನೋಡಿ, ಲಿಂಬು ಮತ್ತು ಬೀಟ್ರೂಟ್ ಸಿಪ್ಪೆ ಎಲ್ಲ ಹಾಕ್ಕೊಂಡಿರೋದ್ರಿಂದ, ಬಾಳೆಹಣ್ಣು ಸಿಪ್ಪೆ ಎಲ್ಲ ಹಾಕ್ಕೊಂಡಿರೋದ್ರಿಂದ ಒಂದಷ್ಟು ಚೆನ್ನಾಗಿ ಕಲರ್ ಬಂದಿದೆ. ಇದನ್ನು ಕೂಡ ನಾನು ಒಂದು ವಾರ ಇಟ್ಟು ಇದನ್ನು ನೀವು ನೋಡಿ ಈ ಅಳತೆಯಲ್ಲಿ ಹಾಕ್ಕೊಂಡ್ರೆ ಸಾಕಾಗತ್ತೆ. 1:10 ರೇಷ್ಯೋದಲ್ಲಿ ನೀವು ಇದನ್ನು ಹಾಕ್ಕೋಬೋದು, ಇಲ್ಲ ಸ್ವಲ್ಪ ಜಾಸ್ತಿ ಮಾಡಿಕೊಂಡ್ರೂ ಪರವಾಗಿಲ್ಲ, ಇದರಲ್ಲಿ ಯಾವುದೇ ರೀತಿ ಹಾನಿ ಆಗಲ್ಲ. ಆದರೆ ಸಗಣಿ ನೀರನ್ನು ಮಾತ್ರ ನಾವು 1:10 ರೇಷ್ಯೋದಲ್ಲೇ ಹಾಕ್ಕೋಬೇಕು.
ಇಲ್ಲ ನೀವು 20 ಲೀಟ್ರ್ ಮಾಡಿಕೊಂಡ್ರು ತುಂಬಾ ಒಳ್ಳೆಯದು. ಅದಕ್ಕೂ ಕಡಿಮೆ ಪ್ರಮಾಣದಲ್ಲಿ ಮಾಡ್ಕೊಳ್ಳೋಕೆ ಹೋಗಬೇಡಿ. ಇವೆರಡನ್ನು ಮಿಕ್ಸ್ ಮಾಡಿ ನಾನು ಇವತ್ತು ಗಿಡಗಳಿಗೆ ಹಾಕ್ತೀನಿ. ನೋಡಿ, ನಾನಿಲ್ಲಿ ಇದನ್ನು 1 ಲೀಟರ್ ತಗೊಂಡ್ರೆ ಅದನ್ನು 2 ಲೀಟರ್ ಹಾಕಿ ಎಲ್ಲ ಗಿಡಗಳಿಗೂ ಹಾಕ್ತೀನಿ. ನಾವು ಪ್ರತಿಯೊಂದು ಗಿಡಗಳಿಗೂ ಗಿಡದ ಸೈಜು ನೋಡಿಕೊಂಡು ಹಾಕಬೇಕಾಗತ್ತೆ. ಒಂದು 200 ml ಹಾಕ್ಕೊಂಡ್ರೆ ಸಾಕಾಗತ್ತೆ ಪ್ರತಿಯೊಂದು ಗಿಡಗಳಿಗೂ. ಅಂದರೆ ದೊಡ್ಡ ಸೈಜ್ ಗಿಡ ಆದರೆ ಸ್ವಲ್ಪ ದೊಡ್ಡದು ಹಾಕಿ, ಮತ್ತು ನೆಲದಲ್ಲಿರುವಂಥ ಗಿಡ ಆದರೆ ಒಂದಷ್ಟು ಹೆಚ್ಚೇ ಬೇಕಾಗತ್ತೆ ಅದಕ್ಕೆ. ಅಂದರೆ ಬೇರು ಅಗಲವಾಗಿ ಹೋಗಿರುತ್ತೆ ನೆಲದಲ್ಲಿರುವಂಥ ಗಿಡಗಳು, ಹಾಗಾಗಿ ಒಂದಷ್ಟು ಸ್ವಲ್ಪ ಜಾಸ್ತಿನೇ ಬೇಕಾಗತ್ತೆ. ನೀವು ಅರ್ಧ ಲೀಟ್ರ್ ಆಗುವಷ್ಟು ಹಾಕಿರೂ ಪರವಾಗಿಲ್ಲ. ನೋಡಿ, ನಾನಿಲ್ಲಿ ಎರಡೂ ಮಿಕ್ಸ್ ಮಾಡಿ ಎಲ್ಲ ಗಿಡಗಳಿಗೂ ಹಾಕ್ತೀನಿ. ನಾನಿಲ್ಲಿ ನೀರ್ಸೋಣೆ ಗಿಡಕ್ಕೆ ಹಾಕಲ್ಲ, ಯಾಕಂದರೆ ಇದು ತುಂಬ ಪವರ್ಫುಲ್ ಆಗಿರೋದ್ರಿಂದ ನೀರ್ಸೋಣೆ ಗಿಡ ಸ್ವಲ್ಪ ಸಾಯೋ ಸಾಧ್ಯತೆ ಇರುತ್ತೆ. ನೋಡಿ, ತರಕಾರಿ ಗಿಡಕ್ಕೆ ಹಾಕಿದ್ದೀನಿ. ಇಲ್ಲಿ ಬೆಂಡೆ ಗಿಡ ತುಂಬ ಚೆನ್ನಾಗಿ ಬಂದಿದೆ. ನಂದು ಕಾಯಿ ಕೊಯ್ದಿರೋದನ್ನು ಇನ್ನೊಂದಿನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ನಾನು ತೆಂಗಿನ ಸಿಪ್ಪೆಯಿಂದ ಮಾಡಿದ್ನಲ್ಲ, ಇದು ಕೂಡ ಇಲ್ಲೇ ಇದೆ. ಅದು ಯಾರಾದರೂ ನೋಡಿಲ್ಲ ಅಂದರೆ ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಈಗ ಇದು ನಾನು ಮಾಡಿ ಒಂದು ವಾರದ ಮೇಲೆ ಆಯಿತು, ತುಂಬ ದಿನ ಆಯಿತು ಈ ಲಿಕ್ವಿಡನ್ನು ಮಾಡಿ ಹಾಕಿ. ಹಾಗಾಗಿ ಈ ಗಿಡಗಳೆಲ್ಲ ತುಂಬ ಚೆನ್ನಾಗಿ ಸಣ್ಣದಾಗಿದೆ. ನೋಡಿ, ಗುಲಾಬಿ ಗಿಡ ಎಲ್ಲ ಎಷ್ಟೊಂದು ಚಿಗುರು, ಎಷ್ಟೊಂದು ಹೂವೆಲ್ಲ ಇದೆ. ಈ ರೀತಿ ಹೂವಾಗಬೇಕು ಅಂದರೆ ನಾವು ಫರ್ಟಿಲೈಸರನ್ನು ಹಾಕ್ತಾ ಬರಬೇಕು. ನೋಡಿ, ಚಿಕ್ಕ ಗಿಡಕ್ಕೆ ಒಂದು ಸ್ವಲ್ಪನೇ ಹಾಕಿದ್ದೀನಿ ನಾನಿಲ್ಲಿ. ನೀವು ನನ್ನ ಚಾನಲ್ನ ಎಲ್ಲ ವಿಡಿಯೋಸ್ ನೋಡ್ತಾ ಬಂದರೆ ನಿಮಗೆ ಒಂದೊಂದು ಮಾಹಿತಿ ಒಂದೊಂದರೊಳಗಡೆ ಸಿಗತ್ತೆ. ಹಾಗಾಗಿ ನನ್ನ ಎಲ್ಲ ವಿಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ friends. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.